ನಾವೇನಾದರೂ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬೇಕೆಂದರೆ ಭಾರತದಲ್ಲಿ ಈಗ 1400ರಿಂದ 1500ವರೆಗೆ ಮ್ಯೂಚುವಲ್ ಫಂಡ್ಗಳಿವೆ. ಹಾಗಾದರೆ ಅದರಲ್ಲಿ ನಮಗೆ ಬೇಕಾಗುವಂಥ ನಾಲ್ಕೈದು ಫಂಡ್ಗಳನ್ನು ಹೇಗೆ ಚೂಸ್ ಮಾಡಬೇಕು, ಏನೇನು ಸ್ಟೆಪ್ ಫಾಲೋ ಮಾಡಬೇಕು ಅನ್ನೋದನ್ನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಅದರ ಮುಂದುವರಿದ ಭಾಗವಾಗಿ ಈ ವಿಡಿಯೋದಲ್ಲಿ ನನ್ನ top 10 best SIP mutual funds to invest in 2025 ಯಾವುದು ಅನ್ನೋದನ್ನು ಫಂಡ್ಗಳ ಹೆಸರುಗಳ ಜೊತೆಗೆ ಹೇಳ್ತಾ ಇದ್ದೀನಿ. ಹಾಯ್, BasuNivesh Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ Mutual Fund for the Beginners in Kannada ಅನ್ನುವಂಥ ಸಿರೀಸ್ ಸ್ಟಾರ್ಟ್ ಮಾಡಿಬಿಟ್ಟು ಅದರಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಆಗಿ ಈ ಫಂಡ್ಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥ ಮೊದಲ ಸ್ಟೆಪ್ಸ್ಗಳು ಏನು ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಅದರ ಮುಂದುವರಿದ ಭಾಗವಾಗಿ ಈ ವಿಡಿಯೋದಲ್ಲಿ ನನ್ನ top 10 best SIP mutual ಫಂಡ್ಸ್ಗಳನ್ನ ಹೇಳ್ತಾ ಇದ್ದೀನಿ. ಆ ವಿಡಿಯೋಗಳ ಲಿಂಕ್ಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿರ್ತೀನಿ. ಫಸ್ಟು ಆ ವಿಡಿಯೋಗಳನ್ನು ನೋಡಿಬಿಟ್ಟು ಆ ನಂತರ ಈ ವಿಡಿಯೋ ನೋಡಿದರೆ ನಿಮಗೊಂದು ಒಳ್ಳೆಯ ನಾಲೆಜ್ ಸಿಗುತ್ತೆ ಅನ್ನೋದು ನನ್ನ ಭಾವನೆ. ಬಟ್ ಶಾರ್ಟಾಗಿ ಹೇಳಬೇಕಂದ್ರೆ, ನೀವು ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮಗೆ ಫಸ್ಟು ಈ ನಾಲ್ಕು ಇಂಪಾರ್ಟೆಂಟ್ ಆಸ್ಪೆಕ್ಟನ್ನು ತಿಳಿದುಕೊಳ್ಳುವುದು ಒಳ್ಳೆಯದು. ಒಂದನೇದ್ದು, ನಿಮಗೆ ಫೈನಾನ್ಷಿಯಲ್ ಗೋಲ್ಸ್ಗಳ ಬಗ್ಗೆ ಒಂದು ಕ್ಲಾರಿಟಿ ಇರಲಿ. ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ಗಳ ಬಗ್ಗೆ ಕ್ಲಾರಿಟಿ ಇರೋದು ಒಳ್ಳೆಯದು. ಅದು ಶಾರ್ಟ್ ಟರ್ಮ್ ಆಗಿರ್ಬೋದು, ಮೀಡಿಯಮ್ ಟರ್ಮ್ ಆಗಿರ್ಬೋದು ಅಥವಾ ಲಾಂಗ್ ಟರ್ಮ್ ಆಗಿರ್ಬೋದು. ಸೊ ಅದರ ಬೇಸ್ ಮೇಲೆ ನೆಕ್ಸ್ಟ್ ಸ್ಟೆಪ್ ಏನಂದರೆ Asset Allocation. ಅಂದರೆ ನೀವೇನಾದರೂ ಒಂದು ಪರ್ಟಿಕ್ಯುಲರ್ ಗೋಲಿಗೆ ಒಂದು 100 ರೂಪಾಯಿಯನ್ನು ಹೂಡಿಕೆ ಮಾಡ್ತಾ ಇದ್ದರೆ, ಆ 100 ರೂಪಾಯಲ್ಲಿ ಎಷ್ಟು ಪರ್ಸೆಂಟೇಜನ್ನು ನಾನು ಇಕ್ವಿಟಿ ಮಾರ್ಕೆಟ್ ಮ್ಯೂಚುವಲ್ ಫಂಡು ಅಥವಾ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಬೇಕು, ಅದೇ ತೆರನಾಗಿ ಡೆಟ್ ಮ್ಯೂಚುವಲ್ ಫಂಡ್ಗಳಲ್ಲಿ ಅಥವಾ ಡೆಟ್ ಪಾರ್ಟ್ದಲ್ಲಿ ಅಥವಾ ಸೇಫ್ಟಿ ಇರುವಲ್ಲಿ ಎಷ್ಟು ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಮೂರನೇದು, ನೀವು ರಿಟರ್ನ್ ಎಕ್ಸ್ಪೆಕ್ಟೇಷನ್ನು. ಈ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವಾಗ ಬಹಳಷ್ಟು ಜನರು ಏನು ತಪ್ಪು ಮಾಡ್ತಾರೆ ಅಂದರೆ, ಹಿಂದಿನ ರಿಟರ್ನ್ ನೋಡ್ತಾರೆ, 20-25% ರಿಟರ್ನ್ ಕೊಟ್ಟಿರುತ್ತೆ, ಅಷ್ಟೇ ರಿಟರ್ನ್ ಮುಂದೆ ಬರುತ್ತಂತ ಒಂದು ತಪ್ಪು ಭಾವನೆಯಿಂದ ಹೂಡಿಕೆ ಮಾಡ್ತಾರೆ. ಅದನ್ನು ಮಾಡಬೇಡಿ. ನೀವೇನಾದರೂ ಲಾಂಗ್ ಟರ್ಮ್ ಇಕ್ವಿಟಿ ಇನ್ವೆಸ್ಟರ್ಸ್ ಇದ್ದರೆ ಇಕ್ವಿಟಿ ಮಾರ್ಕೆಟಿಂದ ಅಥವಾ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಂದ ಒಂದು 10% ಆಗಿ ರಿಯಲಿಸ್ಟಿಕ್ ಆಗಿರುವಂಥ ಎಕ್ಸ್ಪೆಕ್ಟೇಷನ್ ಮಾಡೋದು ಒಳ್ಳೆಯದು. ನಾಲ್ಕನೇದು, ನಾನಾಗಲೇ ಹೇಳಿದಾಗೆ 1400ರಿಂದ 1500 ಫಂಡ್ಗಳಿವೆ. ಬಟ್ ಆ್ಯಸ್ ಅನ್ ಇನ್ವೆಸ್ಟರ್ ನಮಗೆ ಬೇಕಾಗಿರೋದು 4ರಿಂದ 5 ಫಂಡು. ಅದಕ್ಕಿಂತ ಹೆಚ್ಚಿಗೆ ಹೂಡಿಕೆ ಮಾಡಬೇಡಿ. ಅದಕ್ಕಿಂತ ಹೆಚ್ಚಿಗೆ ನಂಬರ್ ಆಫ್ ಫಂಡನ್ನು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ you are creating a clutter for your portfolio. So ಇದು ಬೇಸಿಕ್ ಸ್ಟೆಪ್ಸು. ಒಂದನೇದು ಡಿಫೈನ್ ಗೋಲ್, ಎರಡನೇದು ಅಸೆಟ್ ಅಲೋಕೇಶನ್ ಮಾಡಿ, ಮೂರನೇದು ರಿಯಲಿಸ್ಟಿಕ್ ಆಗಿರುವಂಥ ಎಕ್ಸ್ಪೆಕ್ಟೇಷನ್ ಇರಲಿ, ನಾಲ್ಕನೇದು 4ರಿಂದ 5 ಫಂಡ್ಗಳಿಗಿಂತ ಹೆಚ್ಚಿಗೆ ಫಂಡ್ಗಳನ್ನು ಚೂಸ್ ಮಾಡಬೇಡಿ.
ನಂತರ ನೀವು ನನ್ನ ಹಿಂದಿನ ವಿಡಿಯೋಗಳನ್ನು ನೋಡಿದರೆ ನಾನು ಹೆವಿ ವೇಟೇಜು ಈ ಇಂಡೆಕ್ಸ್ ಫಂಡ್ಗಳಿಗೆ ಕೊಟ್ಟಿದ್ದೀನಿ. ಇಂಡೆಕ್ಸ್ ಫಂಡ್ ಅಂದರೆ ಏನು ಮತ್ತು ಅದರ ಯಾಕೆ ನಾನು ಚೂಸ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಬೇಕಾದರೆ. ಬಟ್ ಈ ವಿಡಿಯೋದಲ್ಲಿ ಈ ಇಂಡೆಕ್ಸ್ ಫಂಡ್ಗಳನ್ನು ಚೂಸ್ ಮಾಡಬೇಕಾದ್ರೆ ಓನ್ಲಿ 3 ಕ್ರೈಟೇರಿಯಾ ಇದೆ. ಆ ಕ್ರೈಟೇರಿಯಾಗಳ ಬಗ್ಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ಒಂದನೇದು ಎಕ್ಸ್ಪೆನ್ಸ್ ರೇಷಿಯೋ. ಆ ಫಂಡ್ಗಳಿಗೆ ಚಾರ್ಜಸ್ ಏನು ಮಾಡ್ತಾರಲ್ಲ, ಆ ಚಾರ್ಜಸ್ ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಒಳ್ಳೆಯದು. ಹಾಗಂದ ತಕ್ಷಣ ನೀವು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ ನಂತರ ಆ ಎಕ್ಸ್ಪೆನ್ಸ್ ರೇಷಿಯೋ ಕಾನ್ಸ್ಟೆಂಟ್ ಆಗಿ ಅಷ್ಟೇ ಇರುತ್ತಂತ ಏನಿಲ್ಲ, ಅವ್ರು ಯಾವಾಗ ಬೇಕಾದರೂ ಹೆಚ್ಚಿಗೆ ಕಮ್ಮಿ ಮಾಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಕಮ್ಮಿ ಇರುವಂಥ ಎಕ್ಸ್ಪೆನ್ಸ್ ರೇಷಿಯೋ ಕಮ್ಮಿ ಇರುವಂಥ ಫಂಡನ್ನು ಚೂಸ್ ಮಾಡಿ, ಬಟ್ ಅಷ್ಟೇ ಇರುತ್ತಂತ ಒಂದು ಮನೋಭಾವನೆಯಿಂದ ಇರಬೇಡಿ. ಎರಡನೇದು tracking error and tracking difference. Tracking error ಅಂದರೆ ಆ ಫಂಡು ಆ ಬೆಂಚ್ ಮಾರ್ಕ್ ಅಂದರೆ ಇಂಡೆಕ್ಸಿಗೆ ಏನು ಮ್ಯಾಪ್ ಮಾಡ್ತಾ ಇರುತ್ತಲ್ಲ, ಅದು ಎಷ್ಟು ವೊಲ್ಯಾಟಿಲಿಟಿ ಇದೆ ಟು the index ಅನ್ನೋದು. ಅಂದರೆ ಇಂಡೆಕ್ಸ್ ರಿಟರ್ನ್ಗೆ ಆ ಫಂಡ್ ವೊಲ್ಯಾಟಿಲಿಟಿ ಎಷ್ಟಿದೆ ಅನ್ನೋದು. ಇದು ಎಷ್ಟು ಕಮ್ಮಿ ಇರುತ್ತೋ ಅಷ್ಟು ಒಳ್ಳೆಯದು, ಅಂದರೆ ವೊಲ್ಯಾಟಿಲಿಟಿ ಕಮ್ಮಿ ಇದ್ದಂಗೆ. ಟ್ರ್ಯಾಕಿಂಗ್ ಡಿಫ್ರೆನ್ಸ್ ಅಂದರೆ the returns difference between the fund and the index, ಅದು ಕೂಡ ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಒಳ್ಳೆಯದು. ಸೊ ಟ್ರ್ಯಾಕಿಂಗ್ ಎರರು ಮತ್ತು ಟ್ರ್ಯಾಕಿಂಗ್ ಡಿಫ್ರೆನ್ಸು ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಒಳ್ಳೆಯದು. ಮೂರನೇದು ಇಂಪಾರ್ಟೆಂಟ್ ಆಸ್ಪೆಕ್ಟು AUM. ಹೊಸ ಫಂಡ್ಗಳನ್ನು ಚೂಸ್ ಮಾಡಬೇಡಿ, ಒಂದು ಡೀಸೆಂಟ್ AUM ಇರುವಂಥ ಫಂಡ್ಗಳನ್ನು ಚೂಸ್ ಮಾಡಿ. ಡೀಸೆಂಟ್ AUM ಅಂದ ತಕ್ಷಣ ಅದಕ್ಕೆ ಯಾವುದೇ ಒಂದು ಸ್ಟ್ಯಾಂಡರ್ಡ್ ಆಗಿರುವಂಥ ಮಾನದಂಡ ಇಲ್ಲ. May be more than 100 crore ಈ ಥರ ಇರುವಂಥ ಒಂದು ಫಂಡನ್ನು ಚೂಸ್ ಮಾಡಿ. ಯಾಕೆಂದರೆ ಈ ಸಡನ್ ಇನ್ಫ್ಲೋ ಔಟ್ಫ್ಲೋ ಆದಾಗ ಈ ಡೀಸೆಂಟ್ AUM ಇರುವಂಥ ಫಂಡ್ಗಳನ್ನು ಬೆಟರ್ ಆಗಿ ಮ್ಯಾನೇಜ್ ಮಾಡ್ಬೋದು. ಸೊ ಇಂಡೆಕ್ಸ್ ಫಂಡ್ ಚೂಸ್ ಮಾಡಲಿಕ್ಕೆ ಈ ಮೂರು ಕ್ರೈಟೇರಿಯಾನ ನೀವು ಚೂಸ್ ಮಾಡೋದು ಒಳ್ಳೆಯದು. ಒಂದನೇದು ಎಕ್ಸ್ಪೆನ್ಸ್ ರೇಷಿಯೋ ಎಷ್ಟು ಕಮ್ಮಿ ಇರುತ್ತೆ ಅಷ್ಟು ಒಳ್ಳೆಯದು. ಎರಡನೇದು lower the tracking error and tracking difference better for me. Third one decent AUM ಆಗಿರುವಂಥದ್ದು ಹೊಸ ಫಂಡ್ಗಳನ್ನು ಚೂಸ್ ಮಾಡಬೇಡಿ. ಸೊ ಈಗ ಈ ನನ್ನ ಟಾಪ್ 10 ಬೆಸ್ಟ್ ಸಿಪ್ ಮ್ಯೂಚುವಲ್ ಫಂಡ್ಸ್ಗಳು ಟು ಇನ್ವೆಸ್ಟ್ ಇನ್ ಇಂಡಿಯಾ 2025 ಯಾವುದನ್ನೋದನ್ನು ಒನ್ ಬೈ ಒನ್ ಕ್ಯಾಟಗರಿಯಾಗಿ ಹೇಳ್ತಾ ಹೋಗ್ತೀನಿ. ಲಾರ್ಜ್ ಕ್ಯಾಪ್ ಫಂಡ್ದಲ್ಲಿ ಅಂದರೆ ಲಾರ್ಜ್ ಕ್ಯಾಪ್ ಕ್ಯಾಟಗರಿಗಳಲ್ಲಿ UTI Nifty 50 index fund direct growth and HDFC index fund Sensex plan direct growth. ಈ ನೆಕ್ಸ್ಟ್ ಮಿಡ್ ಕ್ಯಾಪ್ ಅಂದರೆ to be frank typical mid ಕ್ಯಾಪನ್ನು ನಾನು ಚೂಸ್ ಮಾಡ್ತಾ ಇಲ್ಲ. ಅದ್ರ ಬದಲು ನಿಫ್ಟಿ ನೆಕ್ಸ್ಟ್ 50ಯನ್ನೇ ನಾನು ಮಿಡ್ ಕ್ಯಾಪ್ ಅಂತ ಕನ್ಸಿಡರ್ ಮಾಡ್ತೀನಿ. ಮೇನ್ಲಿ because ಈ ನಿಫ್ಟಿ ನೆಕ್ಸ್ಟ್ 50 ಏನಿದೆಯಲ್ಲ, it is highly volatile like a mid cap and returns ಕೂಡ ಸೇಮ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು Nifty next 50 by definition large cap ಅಂತ ಕನ್ಸಿಡರ್ ಮಾಡಿದ್ರು ಕೂಡ because of its volatility ನಾನು ಅದನ್ನು ನಿಫ್ಟಿ ನೆಕ್ಸ್ಟ್ 50ಯನ್ನು ನಾನು ಮಿಡ್ ಕ್ಯಾಪ್ ಅಂತಾನೆ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ICICI Pru Nifty next 50 index fund direct plan growth, ನಂತರ UTI Nifty next 50 index fund direct growth. ನಂತರ ನೀವೇನಾದರೂ ನನಗೆ ನಿಫ್ಟಿ ನೆಕ್ಸ್ಟ್ 50 ಬೇಡ, ನನಗೆ ಟಿಪಿಕಲ್ ಆಗಿ ಮಿಡ್ ಕ್ಯಾಪೇ ಬೇಕಂದರೆ ಅದಕ್ಕೋಸ್ಕರ ನೀವು ಬೇಕಾದರೆ Motilal Oswal Nifty mid cap 150 index fund direct growth ಅಥವಾ Nippon India Nifty mid cap 150 index fund direct ಗ್ರೋತನ್ನು choose ಮಾಡ್ಬೋದು.
ನಂತರ ನಾನು ಲಾರ್ಜು ಮತ್ತು ಮಿಡ್ಡು ಈ ಥರ ಸಪ್ರೇಟ್ ಸಪ್ರೇಟಾಗಿ ಬೇಡ, ನನಗೆ ಒಂದೇ ಥರ ಲಾರ್ಜ್ ಮಿಡ್ ಕ್ಯಾಪ್ ಒಂದೇ ಫಂಡ್ ಸಾಕಂದರೆ ನೀವು ಬೇಕಾದರೆ Zerodha Nifty large mid cap 250 index fund ಒಂದನ್ನು ಚೂಸ್ ಮಾಡ್ಬೋದು, ಅಥವಾ Edelweiss Nifty large mid cap 250 index ಫಂಡನ್ನು choose ಮಾಡ್ಬೋದು. ನಂತರ ELSS ಅಂದರೆ ಟ್ಯಾಕ್ಸ್ ಸೇವಿಂಗೋಸ್ಕರ ಜನ ಹೂಡಿಕೆ ಮಾಡ್ತಾ ಇರ್ತಾರಲ್ಲ under the 80C old tax ರಿಜಿಮ್ದಲ್ಲಿ, so ಅವರಿಗೆ ಬಂದಾಗ Zerodha ELSS tax saver Nifty large mid 250 index fund direct growth ಅನ್ನು ರೆಕಮೆಂಡ್ ಮಾಡ್ತಾ ಇದ್ದೀನಿ. ನಂತರ ಇನ್ನೊಂದು ಫಂಡ್ ಈ ಕ್ಯಾಟಗರಿಗಳಲ್ಲಿ Navi ELSS tax saver Nifty 50 index fund direct growth. Navi ELSS Nifty 50ನ bench mark ಇಟ್ಕೊಂಡಿರೋದ್ರಿಂದ ಅದು ಸ್ವಲ್ಪ ವಾಲಟಿಲಿಟಿ ಕಮ್ಮಿ ಇರುತ್ತೆ ಕಂಪೇರ್ ಟು the Zerodha. ನಂತರ ಇದು ಬಿಟ್ಬಿಟ್ಟು ನನಗೆ ಆಕ್ಟಿವ್ ಫಂಡ್ ಬೇಕಂದರೆ ನಂದು ಒಂದೇ choice Parag Parikh flexi cap fund. It is not because it is performing fantastically ಅಥವಾ ತುಂಬ ಪಾಪ್ಯುಲರ್ ಆಗಿದೆ ಅಂತಲ್ಲ, it is all because of their transparency and what they are doing. ಅಂದರೆ ಅವ್ರು ಏನು ಮಾಡ್ತಾ ಇದ್ದಾರೆ ಅದರಲ್ಲಿ ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಮತ್ತು ತುಂಬ ಟ್ರಾನ್ಸ್ಪರೆನ್ಸಿಯಿಂದ ಅವರು ವರ್ಕ್ ಮಾಡ್ತಾ ಇರೋದ್ರಿಂದ ಆ ಒಂದು ಪರಾಗ್ ಪಾರಿಖ್ ಫ್ಲೆಕ್ಸಿ ಕ್ಯಾಪ್ ಫಂಡನ್ನು ನಾನು ಫ್ಲೆಕ್ಸಿ ಕ್ಯಾಪ್ ಕ್ಯಾಟಗರಿಯಲ್ಲಿ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಇಷ್ಟು ಫಂಡ್ ಬಿಟ್ಬಿಟ್ಟು ಬೇರೆ ಫಂಡ್ಗಳಲ್ಲಿ ನೀವು ಹೂಡಿಕೆ ಮಾಡೋದೇ ಬೇಕಾಗಿಲ್ಲ. ಸ್ಮಾಲ್ ಕ್ಯಾಪ್ ಫಂಡ್ಗಳನ್ನಂತೂ ಹೂಡಿಕೆ ಮಾಡಬೇಡಿ. ನಂತರ ಸೆಕ್ಟರ್ ಫಂಡು ಅಥವಾ ಥಿಮ್ಯಾಟಿಕ್ ಫಂಡನ್ನು ಅವಾಯ್ಡ್ ಮಾಡಿ. ನಂತರ ಸೆಕ್ಟರ್ ಫಂಡ್ ಇಂಡೆಕ್ಸ್ ಫಂಡ್ದಲ್ಲಿ ಚೂಸ್ ಮಾಡಿ. ಸಿಕ್ಕಾಪಟ್ಟೆ ಜನ ಇಂಡೆಕ್ಸ್ ಫಂಡ್ ಅಂದ ತಕ್ಷಣ ಈ ಸೆಕ್ಟರ್ ಅಥವಾ ಥಿಮ್ಯಾಟಿಕ್ ಇಂಡೆಕ್ಸ್ ಫಂಡ್ಗಳನ್ನು ಚೂಸ್ ಮಾಡ್ತಾ ಇದ್ದಾರೆ, ಅದನ್ನು ಮಾಡಬೇಡಿ. ಇಂಡೆಕ್ಸ್ ಫಂಡ್ ಅಂದರೆ ಈಗ ನಾನು ಹೇಳಿರುವಂಥ ಒಂದು 2-3 ಕ್ಯಾಟಗರಿ ಇದ್ದರೆ ಸಾಕು. ಸೊ ಈ ವಿಡಿಯೋ ಮುಖಾಂತರ ನನ್ನ top 10 best SIP mutual funds 2025 ಹೇಳ್ತಾ ಇದ್ದೀನಿ. ಇದು ನಿಮಗೆ ಹೆಲ್ಪ್ ಆಗ್ಬೋದು ನೀವು ಫಂಡ್ ಚೂಸ್ ಮಾಡಲಿಕ್ಕೆ ಅನ್ನೋದು ನನ್ನ ಆಶೆ. Thank you for watching this video.